ಕ್ಷೀಣವಾದಂತಹ ಸ್ವರ ಎಲ್ಲಿಂದ ಬರ್ತದೆ ಅಂತ ನೋಡಿದ್ರೆ, ದೀನನಾಗಿ ಆರ್ತನಾಗಿ ನನ್ನ ಕಾಲ್ ಬಳಿಯಲ್ಲಿ ಬಿದ್ದು ನನ್ನಲ್ಲಿ ಕ್ಷಮೆ ಕೇಳಿಕೊಳ್ಳುವ ಯಾರು ಎನ್ನುವ ಹಾಗೆ ನೋಡಿದ್ರೆ
ಆ ಆ ನಿರಂಜನ್ ರಾಯರು.
ಅಮಮ ಸಾಹಸಿ.
ಪಾಪ ಪಾಪ.
ಆ ಹೊತ್ತಿಗೆ ರಾಜಕುಮಾರಿಯಾದಂತಹ ನನ್ನ ಕೆನ್ನೆಗೆ ಹೊಡೆಯುವುದ್ರ ಮೂಲಕ ತನ್ನ ಧೈರ್ಯವನ್ನು ತೋರ್ಪಡಿಸಿದವ.
ಆ ಎರಡು ಕೆನೆ ಹೊಡೆದದ್ದು.
ಈ ಹೊತ್ತು ಈ ರೀತಿಯಾಗಿ ಪಾಪ ಕಣ್ಣಲ್ಲಿ ನೀರನ್ನು ಸುರಿಸಿ ಕಾಲಿಡಿತಾ ಇದ್ದಾನೆ.
ಹ ಹ ಹ ಹೇಗ
ಅಯ್ಯೋ ಅಂತ ಅನಿಸ್ತದೆ.
ಪಾಪ.
ಹಾಗಂತ ಅವನಿಗೂ ಸಹಾಯ ಮಾಡಬೇಕು, ಸಹಾಯ ಮಾಡುವ.
ಹ ಹ ಹ
ನಿರಂಜನ, ನಿನ್ನ ತಂಗಿಯ ಬದುಕು ನೇರ ಆಗಬೇಕು ಅಂತ ಆದ್ರೆ, ನಿನ್ನ ತಂಗಿಯ ಬದುಕು ಬಂಗಾರ ಆಗಬೇಕು ಅಂತ ಆದ್ರೆ ನಾನು ಮನಸ್ಸು ಮಾಡಬೇಕು.
ಓ ಹ್ಮ್ ಹ್ಮ್
ನಾನು ಮನಸ್ಸು ಮಾಡಿ ಅವನಲ್ಲಿ ಹೇಳಿದರೆ, ಅವ ಒಪ್ಪಿದರೆ ನಿನ್ನ ತಂಗಿಯ ಮದುವೆ ಆಗುತ್ತದೆ.
ಹ್ಮ್ ನೀನು ಒಪ್ಪಬೇಕು ಎನ್ನುವುದು ನನ್ನ ಆಶಯ.
ಹೌದು, ನಾನು ಹೇಳಿದೆ ಅಂತ ಆದ್ರೆ ರುದ್ರಭೂಷಣ ಖಂಡಿತವಾಗಿಯೂ ಒಪ್ಪುತ್ತಾನೆ, ಹೂ ಅಂತಾನೆ,
ಆ ಆ
ಹೇಮ
ಒಪ್ಪುತ್ತಾನೆ, ಹೂ ಅಂತಾನೆ.
ಅಂತಾನೆ
ಆಹಾ, ಹಾಗೆ ಹೇಳಬೇಕು ಅಂತಾದ್ರೆ ನೀನು ಮಾಡಬೇಕಾದಂತಹ ಕೆಲಸ ಉಂಟು.
ಆ ಏನ್ ಮಾಡ್ಬೇಕು ಹೇಳು?
ಮಾಡಿದ್ದೆಲ್ಲವೂ ತಪ್ಪಾಯಿತು ಎನ್ನುವ ಹಾಗೆ, ನಾನು ಹೇಳಿದ್ದನ್ನ ಕೇಳ್ತೇನೆ ಎನ್ನುವ ಹಾಗೆ ನನ್ನ ಕಾಲನ್ನ ಮುಟ್ಟಿ ಪ್ರಮಾಣ ಮಾಡಬೇಕು. ಮಾಡ ಪ್ರಮಾಣ.
ತಂಗಿಯ ಮಾನವನುಳುದವು ಚರಣ ಪಿಡಿದ.
ಬೇಸರ ನನಗಿಲ್ಲ ಹೇಮ. ಯಾಕೆಂದ್ರೆ ನಾನು ಅಂತಲ್ಲ, ಹೆಣ್ಣು ಹೆತ್ತಂತ ಪ್ರತಿಯೊಬ್ಬ ತಂದೆ ತಾಯಿಯು ಪ್ರಪಂಚದಲ್ಲಿ ಒಂದು ಸಂದಿಗ್ಧ ಸ್ಥಿತಿಗೆ ಒಳಗಾಗುವಂತ ಕಾಲಕ್ಕೆ ಹೆಣ್ಣನ್ನು ಹೆತ್ತ ತಪ್ಪಿಗೆ ಎಂತವರ ಮುಂದೂ ತಲೆ ತಗ್ಗಿಸುವಂತ ಪರಿಸ್ಥಿತಿ ತಂದೆ ತಾಯಿ ಆದವರಿಗೆ ಬರ್ತದೆ. ಆ ತಂಗಿಗೆ ನಾನು ಅಣ್ಣನಾದ್ದರಿಂದ ಇಷ್ಟರವರೆಗೆ ತಲೆ ಎತ್ತಿಕೊಂಡು ಬದುಕಿದಂತ ಈ ಜೀವ ಇಂದು ನಿನ್ನ ಕಾಲು ಬುಡದಲ್ಲಿ ತಲೆ ತಗ್ಗಿಸುವಂತ ಸ್ಥಿತಿ ಬಂದಿದೆ. ನನ್ನ ತಂಗಿಯ ಬದುಕು ನೇರ ಆಗ್ತದೆ ಅಂತಾದ್ರೆ ಎಷ್ಟೇ ಬಾರಿ ತಲೆ ತಗ್ಗಿಸುವುದಕ್ಕೂ ನಾನು ಸಿದ್ಧ. ಈಗೋ ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೇನೆ, ನೀ ಹೇಳಿದ್ದನ್ನು ನಾನು ನಡೆಸಿಕೊಡ್ತೇನೆ. ಏನಾಗ್ಬೇಕು ಹೇಳು.
ನಾನು ಹೇಳಿದೆ ಅಂತ ಆದ್ರೆ ರುದ್ರಭೂಷಣ ಮದುವೆ ಆಗ್ತಾನೆ, ಅಲ್ಲ ಮದುವೆ ಆಗಲೇಬೇಕು.
ಹ್ಮ್ ಹ್ಮ್
ಅವ ನಿನ್ನ ತಂಗಿಯನ್ನ ಮದುವೆ ಆಗಬೇಕು ಅಂತಾದ್ರೆ, ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಅಂತಾದ್ರೆ ನೀನು ನನ್ನನ್ನ ಮದುವೆ ಆಗಬೇಕು.
ಆದ್ರೆ ನಾನೇನ್ ಮಾಡ್ಬೇಕು? ನಾನು
ಜೀವನ ಜೋಕಾಲಿ ದೇವರ ಸುವಾರಿ, ಜೀವನ ಜೋಕಾಲಿ ದೇವರ ಸುವಾರಿ, ಜೀವಿಯ ಜೀವನ ತೇಲುತ ಮುಳುಗುವ ಹಂಸ ಪಲ್ಲಕ್ಕಿ, ಜೀವಿಯ ಜೀವನ ತೇಲುತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸ ಪಲ್ಲಕ್ಕಿ, ಜೀವನ ಜೋಕಾಲಿ ದೇವರ ಸುವಾರಿ, ಜೀವನ ಜೋಕಾಲಿ. ಏನೆಲ್ಲ ಮುಚ್ಚಕ್ಕೆ ಮೋಸ ಎಸಗಿದ, ಏನೇ ಏನೇ ಏನೆಲ್ಲ ವಂಚಕ್ಕೆ ಮೋಸ ಎಸೆದ ಗುಣದಿಂದ, ನೀದಾನವ ಗುಣದಿಂದ ಹೀಗಾಗುತ್ತಿಯ ಮೋಸದ ಮರೆದೆಯ ಕಾಣಿಸು ಬದಲೆಂದ. ಏನೇ ಏನೇ
ಹೇಮ, ಏನು ಮಾಡ್ತಾ ಇದ್ದೇನು ಅಂತ ಪ್ರಜ್ಞೆ ಉಂಟೇನು ನಿನಗೆ?
ಏನಾಯ್ತು? ಯಾಕೆ ಸಿಟ್ಟು?
ಅದಿಲ್ಲ ಅಂತಾದ್ರೆ ಏನು ಹೇಳ್ದ?
ಹ್ಮ್ ಹ್ಮ್
ಅವನ ತಂಗಿಯನ್ನು ನಾನು ಮದುವೆ ಆಗ್ಬೇಕು, ಬೀಳುವುದಲ್ಲ ವಿಷಯ, ನಿನ್ನನ್ನ ಅವ ಮದುವೆ ಆಗ್ಬೇಕು.
ಆಗ್ಬೇಕು. ಮತ್ತೆ ಹಾ, ಏನಾಯ್ತು?
ಏನು ಹೇಮ ಇದು? ಇಷ್ಟು ದಿನಗಳವರೆಗೆ ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಆಸೆ ಇಟ್ಟುಕೊಂಡವ, ನೀನು ಕೂಡ ನನ್ನನ್ನು ಮದುವೆ ಆಗ್ತೇನೆ ಎನ್ನುವ ಹಾಗೆ ಇಷ್ಟು ದಿನದವರೆಗೆ ನನ್ನ ಜೊತೆಯಲ್ಲಿಯೇ ಇದ್ದವಳು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನೀ ಹೇಳಿದ ಎಲ್ಲ ಕಾರ್ಯವನ್ನ ಮಾಡಿದೆ.
ಹ್ಮ್
ಆದ್ರೆ ಇವಾಗ ಅವನನ್ನು ಮದುವೆ ಆಗಬೇಕು ಅನ್ನೋದಾಗಿ ಹೊರಟಿದ್ಯಾ ಅಂತ ಆದ್ರೆ ಹೇಮ, ಇಂತಹ ಬುದ್ಧಿ ಎಲ್ಲ ಒಳ್ಳೆಯದಲ್ಲ. ಏಕೋ ಆಡಿದ ಮಾತನ್ನ ಬಿಟ್ಟು ನನಗೆ ಕೊಟ್ಟ ಮಾತಿನ ಪ್ರಕಾರವಾಗಿ ನನ್ನನ್ನು ಮದುವೆ ಆದ್ರೂ ಒಳ್ಳೆಯದು ಹೇಮ.
ಇಲ್ಲದೆ ಹೋದ್ರೆ
ಅದಿಲ್ಲ ಅಂತಂದ್ರೆ ತೊಂದರೆ ಆಯಿತು ಎಚ್ಚರ.
ಮುಗೀತ ಮುಗೀತ ಮುಚ್ಚ
ಆ ಇಲ್ಲ ಅಂದ್ರೆ
ಸಾಗಿದ ನಾಯಿಯ ಪೊಗಳುವುದೇಕೆ? ಸಾಗಿದ ನಾಯಿಯ ಪೊಗಳುವುದೇತಕ್ಕೆ? ಸೋಗೆ ಬಾಯಿ ಮುಚ್ಚು, ಜೋಗಿಯ ಬಾಯಿ ಮುಚ್ಚು, ಸೋದರಿ ಮಮ ಸೂತ್ರದ ಗೊಂಬೆಯು ಸಾಗಿದ ಬಾಯಿ ಮುಚ್ಚು. ಬಾಯ್.
ನಿಂತ ಸ್ಥಳ ನನ್ನದ್ದು, ಆಳ್ವಿಕೆ ನನ್ನದ್ದು.
ಆ ಇರ್ಲಿ,
ನೀನು ಯೋಚನೆ ಮಾಡಬೇಕಾದದ್ದೇನು ಗೊತ್ತಾ?
ಏನೇ
ಕಾಲ, ಪಾತ್ರ, ಸನ್ನಿವೇಶದ ಕುರಿತು ಯೋಚಿಸಿ ಅಡಿಯನ್ನು ಮುಂದಿಡಬೇಕು.
ಆ ಎಲ್ಲ ಗೊತ್ತೇ ಗೊತ್ತೇ ಗೊತ್ತೇ,
ರಾಜಕುಮಾರಿ ನಾನಿದ್ದೇನೆ, ಸಾಮಾನ್ಯ ಸೇನಾಧಿಪತಿ ನೀನಿದ್ದಿ.
ಇರ್ಲಿ ಬಿಡು.
ಏಯ್, ಏನು ನೀನು ತಿಳ್ಕೊಂಡ ಹಾಗೆ ಇಲ್ಲಿ ಆಗ್ಲಿಲ್ಲ ಅಂತ ಸಿಟ್ಟು ಬಂದದ್ದ?
ಏನು? ಹಾ ಹಾ ಅದು ಬಾರದೆ ಇರ್ತದ.
ರುದ್ರಭೂಷಣ, ನಯ ಮಾತಿನ ಕಲೆ, ವಿನಯ ಬದುಕಿನ ಕಲೆ, ಅಭಿನಯ ನಾಟಕ ಕಲೆ, ಈ ಮೂರೂ ನಿನಗೆ ಗೊತ್ತುಂಟು.
ಏನು ಹೇಳು? ಆ ಆ ಆ ಆ ಹೌದು.
ಆದ್ರೆ ಯಾವುದನ್ನು ಎಲ್ಲಿ ಬಳಸಬೇಕು ಅಂತ ಗೊತ್ತಿಲ್ಲ.
ಯಾಕೆ?
ಪಾಯಸ ತಗೊಂಡು ತಲೆಗೆ ಹಾಕ್ತಿ, ಎಣ್ಣೆ ಹೊಟ್ಟೆಗೆ ಹಾಕೊಳ್ತೀನಿ ನೀನು.
ಚೆನ್ನಾಗಿ.
ಏಯ್, ಏನು ನಾಟಕ ನಿನ್ನದ್ದು ಮಾತ್ರ ನಾಟಕವಾ?
ಏನು ಯಾವುದು?
ಬಹುಶಃ ನೀನು ತಿಳಿದದ್ದು ನಮ್ಮ ನಾಡಿನಲ್ಲಿ ನನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ ಎನ್ನುವ ಹಾಗೆ, ಉಳಿದವರೆಲ್ಲ ಹೆಡ್ ಪರದೇಶಿಗಳು ಎನ್ನುವ ಹಾಗೆ ಭಾವಿಸಿದ್ಯಾ? ಏಯ್, ಹಿಂದೊಂದು ಸಂದರ್ಭ ನನ್ನ ಮದುವೆ ಪಣವನ್ನು ತಿಳಿಯುವುದಕ್ಕಾಗಿ ಕಸ್ತೂರಿಯನ್ನು ಕಳುಹಿಕೊಟ್ಟದ್ದು ನೀನೆ.
ಏನು?
ಆಮೇಲೆ ನಾನು ಸಿಗುವುದಿಲ್ಲ ಎನ್ನುವ ಹಾಗೆ ತಿಳಿದಂತಹ ನೀನು ಸಾಯುವ ನಾಟಕ, ಅಹ್ ಎಂತಹ ನಾಟಕ! ನಾನು ಪ್ರೀತಿಸಿದಂತಹ ಆ ಹೇಮ ಸಿಗದೆ ಹೋದ್ರೆ ನಾನು ಬದುಕಿಯೋ ವ್ಯರ್ಥ, ನಾನು ಸಾಯ್ತೇನೆ. ಇದು ನಿನ್ನ ನಾಟಕ. ನನಗೇನು ಗೊತ್ತಾಗ್ಲಿಲ್ಲ ಅಂತ ಮಾಡಿದ್ಯಾ? ಗೊತ್ತಾಗಿಯೂ ನೀನು ಪ್ರೀತಿಸುವ ನಾಟಕ ಮಾಡಿದೆ, ನಿನ್ನನ್ನು ಮದುವೆಯಾಗುವ ನಾಟಕವನ್ನು ನಾನು ಮಾಡಿದೆ. ಹಾಗಾಗಿ ನೀನೇ ತಿರುಗಿಸಿ ಬಿಟ್ ನೀನೇ ಬಿಟ್ಟಂತಹ ಬಾಣವನ್ನ ನಿನಗೇ ತಿರುಗಿಸಿ ಬಿಟ್ಟಿದ್ದೇನೆ. ನಮ್ಮ ರಾಜ್ ನನ್ನನ್ನು ಮದುವೆಯಾಗೋದ್ರ ಮೂಲಕ ನಮ್ಮ ರಾಜ್ಯವನ್ನು ಕಬಳಿಸುವ ಹುನ್ನಾರ ನಿನ್ನದ್ದು ಎನ್ನುವುದನ್ನು ತಿಳಿದೇ ಇಂಥದ್ದೊಂದು ಕಾರ್ಯವನ್ನು ನಾನು ಮಾಡಿದ್ದೇನೆ.
ಏ ಹೇಮ, ಹಾಗಾದ್ರೆ ನಿನಗೆ ನನ್ನ ತಂತ್ರ ಎಲ್ಲ ಗೊತ್ತಾಯ್ತು ಅಂತ ಆಯ್ತು.
ಏನೋ ಗೊತ್ ಈಗ ಗೊತ್ತಾದದ್ದಲ್ಲ, ಮೊದಲೇ ಗೊತ್ತಾಗಿದೆ.
ಬಿಟ್ಟ.
ಆ ಏ, ಇನ್ನು ಮೇಲೆ ನಾನು ಹೇಳಿದ ಹಾಗೆ ಕೇಳಿಕೊಂಡು ಮುಂದುವರೆದ್ರೆ ಬದುಕುವುದಕ್ಕೆ ಅವಕಾಶ ಉಂಟು.
ಏನು ಏನು? ಹಾ ಹಾ ಹಾಗೆ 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 ಹಾಗೆ.
ಇಲ್ಲದೆ ಹೋದ್ರೆ ಸಿಗಿದು ತೋರಣ ಕಟ್ತೇನೆ. ಏ, ಇಷ್ಟೆಲ್ಲ ಅಹಂಕಾರ ನಿನ್ನದ್ದು ಅಂತ ಆದ್ಮೇಲೆ ನೀನು ಸೇನಾಧಿಪತಿಯ?
ಏನೇ? ಆ ಹೇಮ, ಇಷ್ಟೊತ್ತು ಈ ರುದ್ರಭೂಷಣನ ಕೆಣಕಿದವಳು ನೀನಲ್ಲ, ಈವಾಗ ನನ್ನನ್ನ ಕೆಣಕುತ್ತಾ ಇದ್ದೀಯೋ?
ಏನೋ? ಹಾ ಹಾ ಹ್ಮ್ ಏನು?
ಏ ಹೇಮ, ಆವತ್ತು ನಿನ್ನ ಮಾತನ್ನ ಕೇಳಿಕೊಂಡು ಆಕೆಯನ್ನ ಗರ್ಭವತಿ ಮಾಡಿದ್ದೇನೆ.
ಹಾ
ಆಕೆಗೆ ಆಸ್ತಿ ತಂದ ಈ ರುದ್ರಭೂಷಣನಿಗೆ ನೀನೇನು ಹೆಚ್ಚಲ್ಲ, ನೆನ್ಪಿಟ್ಕೋ.
ಹ್ಮ್ ಏ, ನಿನಗೆ ಅದಕ್ಕೆ ಹೇಳಿದ್ದು ಎಂಥದ್ದು ಗೊತ್ತಾಗೋದಿಲ್ಲ ಅಂತ ಹೇಳಿ.
ಏನು? ಯಾಕೆ?
ಆಕೆಯನ್ನ ಗರ್ಭವನ್ನು ಗರ್ಭವತಿಯನ್ನಾಗಿಸಿದೆ ಹೇಗೆ ಅಂತ ಕೇಳಿದ್ರೆ, ಪ್ರೀತಿಸುವ ನಾಟಕ ಮಾಡಿದೆ.
ಆ ಆ ಆ ಆ ಆ
ಪಾಪ ಅದನ್ನು ಒಪ್ಪಿ ತನ್ನ ಮೈಯನ್ನು ನಿನಗೆ ಒಪ್ಪಿಸಿದವಳು. ನಾನು ಹಾಗಲ್ಲ, ನಿನ್ನ ಹಣೆ ಬರ ಪೂರ್ತಿ ಗೊತ್ತಿದ್ದ ನಾನು ಹೇಗೆ ನನ್ನನ್ನು ಗರ್ಭವತಿಯನ್ನಾಗಿಸ್ತಿ ಬಿಡು.
ಆ ಆ
ಅಷ್ಟಾಗಿಯೂ ಅಷ್ಟಾಗಿಯೂ ಮುಂದುವರಿತಿ ಅಂತ ಆದ್ರೆ ನಿನಗೊತ್ತ ನಿನ್ನ ಯೋಚನೆ ಏನು ಅಂತ ಗೊತ್ತುಂಟು, ನಾನು ಕಂಡಿದ್ದೇನೆ ಎನ್ನುವ ಹಾಗೆ. ಒಂದು ನೆನಪಿಟ್ಕೋ, ನೀನು ಎಷ್ಟು ಕಲಿತಿದ್ಯೋ ಕ್ಷಾತ್ರಿಯಾಣಿಯಾಗಿ ಅದಕ್ಕಿಂತಲೂ ಹೆಚ್ಚಿಗೆ ನಾನು ಕಲ್ತಿದ್ದೇನೆ.
ಆ ಆ
ಗೊತ್ತಾಯ್ತಾ? ಹಾ, ಏನೋ?
ಹೇಮ, ಅವಳು ಒಲಿದು ಬಂದಿದ್ದಾಳೆ.
ಹಾ,
ನಿನ್ನನ್ನ ಬಲಾತ್ಕರಿಸಿದ್ರೆ ಕೇಳುವ ಮಗ ಯಾರಿದ್ದಾರೆ?
ಹೇಳಿದ್ರೆ ಈಗ ತಲೆ ಕಡಿತಾರೆ. ನಿನಗೆ ಅಹಂಕಾರ, ನಾನೊಬ್ಬ ಸೇನಾಧಿಪತಿ ಇದ್ದೇನೆ ಎನ್ನುವ ಹಾಗೆ.
ಏ, ಎಲ್ಲ ನನ್ನ ಕೈಯೊಳಗುಂಟು.
ಏಯ್, ನಿನ್ನ ಕೈಯೊಳಗುಂಟ? ನಿನ್ನ ಕೈಯೊಳಗೆ ಇದ್ರಲ್ವಾ ಆಡಿಸುವುದು?
ಆ ಎಲ್ಲ ಉಂಟು.
ಈ ಹೊತ್ತಿಗೆ ರಾಜಕುಮಾರಿಯಾಗಿ ನನ್ನ ಆಜ್ಞೆಯನ್ನು ಕೇಳು.
ಏನ್ ಮಾಡ್ತಿ?
ಇಂದಿನಿಂದ ನಮ್ಮ ನಾಡಿನಲ್ಲಿ ನೀನು ಸೇನಾಧಿಪತಿ ಅಲ್ಲ, ಕಿತ್ತು ಬಿಸಾಡಿದ್ದೇನೆ.
ಆ
ಇನ್ನೇನಿದ್ರು ಸಾಮಾನ್ಯ ಒಬ್ಬ ಪ್ರಜೆಯಾಗಿ ಬದುಕು ಸಾಗಿಸುವ.
ನನ್ನ ಆಶ ಗೋಪುರ ಎನ್ನುವುದು ಇವತ್ತು ನೂರಾಗಿ ಹೋಯ್ತು. ಇವಳನ್ನ ಮದುವೆಯಾಗಿ ಕಲ್ಯಾಣಗಿರಿಯ ಸಾರ್ವಭೌಮತ್ವವನ್ನ ಪಡೆಯಬೇಕು, ಎಲ್ಲವರು ರುದ್ರಭೂಷಣ ಹೇಳಿದ ಹಾಗೆ ನಡೆದುಕೊಳ್ಳಬೇಕು ಎನ್ನುವುದಾಗಿ ಕನಸನ್ನ ಕಟ್ಟಿಕೊಂಡವ ನಾನು. ಆದರೆ ಈ ವಂಚಕಿ ನನ್ನ ಪಾಲಿಗೆ ಮೋಸವನ್ನ ಮಾಡಿದ್ಲು. ಹಾಗಂತ ಇಷ್ಟು ದಿನದವರೆಗೆ ಈಕೆ ಹೇಳಿದ ಹಾಗೆ ಪ್ರತಿಯೊಂದು ಕೆಲಸವನ್ನ ಮಾಡಿದೆ. ನಾನು ಲಘುವಾಗಿ ವರ್ತಿಸಿದೆ. ಯಾಕೆ? ನಮಗದೆಲ್ಲ ಗೊತ್ತಿಲ್ಲ ಅಂತಲ್ಲ. ಯಾಕೆ ಇವಳ ಮಾತನ್ನ ಕೇಳಿದೆ, ಇವಳ ತಾಳಕ್ಕೆ ಕುಣಿದೆ? ಕಾರ್ಯವಾಸಿ ಕತ್ತೆ ಕಾಲು. ನಮ್ಮ ಕೆಲಸ ಆಗಬೇಕು ಅಂತಾದ್ರೆ ಕತ್ತೆಯ ಕಾಲಾದ್ರೂ ಹಿಡಿಬೇಕಂತೆ ಎಂಬ ಕಾರಣಕ್ಕಾಗಿ ಇಷ್ಟು ದಿನದವರೆಗೆ ಆಕೆ ಹೇಳಿದ ಹಾಗೆ ಕೇಳಿದೆ. ಹಾಗಂತ ಇವತ್ತು ನನಗೆ ಮೋಸ ಮಾಡಿಬಿಟ್ಲಲ್ಲ. ಇಲ್ಲ, ಈ ಹೇಮಮಾಲಿನಿಗೆ ಈ ರುದ್ರಭೂಷಣನ ಒಂದು ಮುಖ ಮಾತ್ರ ಗೊತ್ತು, ಮತ್ತೊಂದು ಮುಖ ಏನು ಎನ್ನುವುದು ಗೊತ್ತಿಲ್ಲ. ಆ ಈ ರುದ್ರಭೂಷಣ ಒಲಿದು ಬಂದವರಿಗೆ ಮಾತ್ರ ರುದ್ರಭೂಷಣ. ಒಮ್ಮೆ ಮುನಿದು ನಿಂತೆ ಅಂತಾದ್ರೆ ಪ್ರಳಯ ಕಾಲದ ರುದ್ರನಾಗಭೂಷಣ ಎನ್ನುವುದು ಇವಳಿಗೆ ಗೊತ್ತಾಗಬೇಕು. ಹಾಗಂತ ಬಿಡಲಾರೆ, ಇವಳಿಗೆ ತಕ್ಕ ಪಾಠವನ್ನು ಕಲಿಸಿಯೇ ಕಲಿಸ್ತೇನೆ. ಸೇನಾ ನಾಯಕತ್ವವನ್ನು ಬಿಟ್ಟ ಇದ್ದಾಳೆ ಎಂಬಲ್ಲಿಗೆ ಅದರ ಅಗತ್ಯ ನನಗಿಲ್ಲ. ಹಾಗಂತ ನಿರಂಜನನ ತಂಗಿಯನ್ನೇ ಮದುವೆ ಆಗುತ್ತೇನೆ. ಎಲ್ಲೆಲ್ಲಿಯೂ ಹೋಗುವುದಲ್ಲ, ಇಲ್ಲೇ ಇರ್ತೇನೆ. ಇರುವುದು ಮಾತ್ರವಲ್ಲ, ಇದ್ದ ಸಮಯವನ್ನು ಸಾಧಿಸಿ ಯಾವ ಹೆಣ್ಣು ನನ್ನನ್ನು ತುಚ್ಛೀಕರಿಸಿದ್ದಾಳೋ ಅದೇ ಹೇಮ ಮಾಲಿನಿ ಬಂದು ನನ್ನ ಪಾದ ತಡಿಯಲ್ಲಿ ಬಂದು ಬೀಳುವಾಗ ಮಾಡಿಲ್ಲ, ಆ ಕೈಯ ಬದುಕು ಸರ್ವನಾಶ ಮಾಡಲಿಲ್ಲ ಅಂತಾದ್ರೆ ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ. ನೆನಪಿಟ್ಟುಕೋ ಹೇಮ ಮಾಲಿನಿ, ನೆನಪಿಟ್ಕೋ, ನೆನಪಿಟ್ಕೋ, ನೆನಪು.